ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ಹೇಳಿ.
ಸರ್, ಇದೊಂದು Maruti suzuki 800 ಗಾಡಿ ಕಳಿಸ್ಕೊಟ್ರದು ಇದು?
ಹೌದು ಸರ್, 800 MP5.
Modify ಮಾಡಿಸಿದ್ರಾ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2004. ಅದನ್ನೇ ಡಾಕ್ಯುಮೆಂಟ್ಸು ಕಳಿಸಿದ್ದೀನಿ ಸರ್.
ಹೌದಾ, 2004?
ಹ್ಞೂ, ಹೌದು.
ಓನರ್ ಎಷ್ಟಾಗಿದ್ರು?
ಓನರ್ ನಾನು ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು ಎರಡೂ ಲ್ಯಾಪ್ಸು, ಈ ತಿಂಗಳೇ ಲ್ಯಾಪ್ಸು.
ಈ ತಿಂಗಳು ಲ್ಯಾಪ್ಸ್ ಆಗಿದೆಯಾ?
ಹ್ಞೂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಜಸ್ಟ್ 5ನೇ ತಾರೀಕು.
ಹೌದಾ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ಹಾಗೆ ಕೊಟ್ಬಿಡೋಣ ಸರ್.
ಹ್ಞೂ, ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗು ಅಬ್ಸರ್ವ್ ಮಾಡಿಲ್ಲ ಸರ್.
ಹೌದಾ, ಟೈರ್ಗಳು?
ಟೈರೆಲ್ಲ ಅದರಲ್ಲೇ ಹಾಕಿದ್ದೀನಲ್ಲ ಸರ್.
ಚೆನ್ನಾಗಿದಾವ?
ಫಸ್ಟ್ ಕ್ಲಾಸ್ ಆಗಿದೆ, 80% ಇದೆ.
ಓಕೆ ಓಕೆ, ಇದು ಇಂಟೀರಿಯರ್ ಏನೇನು ಮಾಡಿಫಿಕೇಶನ್ ಆಗಿದೆ ಗಾಡಿ?
Interior same sir, as it is same ಆಗಿದೆ.
ಹಾಂ.
ಹೊರಗಡೆ ಮಾತ್ರ ಕ್ಲೀನಾಗಿ ಮಾಡಿಫಿಕೇಶನ್ ಮಾಡಿದ್ದೀನಿ. ಎಫ್ಸಿಗೆ ಅಂತ ಎಲ್ಲ ರೆಡಿ ಮಾಡಿ ಪೇಂಟ್ ಎಲ್ಲ ಮಾಡಿಸಿಟ್ಟೆ.
ಹಾಂ ಹಾಂ.
ಆ್ಯಕ್ಚುಲಿ ನಮ್ದು ಅಗರಬತ್ತಿ ಇಂಡಸ್ಟ್ರಿ ಕ್ಲೋಸ್ ಆಗೋಯ್ತು.
ಹೌದಾ?
ಅದಕ್ಕಾಗಿ ಮಾಡಿಸಿದ್ದು.
ಹಾಂ ಹಾಂ.
ಅದು ಕ್ಲೋಸ್ ಆಯಿತು ಅಂತ ಹಂಗೆ ಎಲ್ಲ FC ಇನ್ಸೂರೆನ್ಸ್ಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಷ್ಟು ಪೇಂಟ್ ಮಾಡಿ
ಹಾಂ ಹಾಂ.
ಗಾಡಿ ಇಟ್ಟಿದ್ದೀನಿ.
ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಮೈಸೂರಲ್ಲಿ ಸರ್.
ಮೈಸೂರು ಯಾವ ಏರಿಯಾದಲ್ಲಿ?
ಮೇಟಗಳ್ಳಿ.
ಮೆಂಟಿಗೆ ದಟ್ಟಗಳಿನಾ, ಮೆಟ್ಗಳಿನಾ?
ಮೇಟಗಳ್ಳಿ, ಮೇಟಗಳ್ಳಿ.
ಮೇಟ್ಗಳಿ.
ಹ್ಞೂ.
ಓಕೆ ಓಕೆ, ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನನಗೆ 60,000 ಬರೀ ಆರ್ಡ್ರ್ ಮಾಡೋಕ್ಕೆ ಆಗಿದ್ದು.
ಹೌದಾ?
ಹ್ಞೂ.
ಇವಾಗ ಎಷ್ಟು ಹೇಳ್ತೀರಾ ನೀವು ರೇಟು?
ಇಂದ ಸರ್, 80 ಹಾಕಿದ್ದೀನಿ.
ಎಷ್ಟಣ್ಣ?
ಪ್ಲಸ್ ಆರ್ ಮೈನಸ್ 80 ಹಾಕಿದ್ದೀನಿ.
80,000ನಾ?
80,000 ಹೇಳಿದ್ದೀನಿ, ಪ್ಲಸ್ ಆರ್ ಮೈನಸ್ ಕೊಟ್ಬಿಡ್ತೀನಿ.
ಹಾಂ ಹಾಂ, ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಆಲ್ರೆಡಿ 70ಗೆ ಇಬ್ಬರು ಹೇಳಿದ್ದಾರೆ ಸರ್.
ಹಾಂ ಹಾಂ.
ತೊಗೊಂಡು ಹೋಗಿದ್ದಾರೆ, ಬರಲಿಲ್ಲ.
ಹಾಂ ಹಾಂ,
ಅದಕ್ಕೆ ನಾನು ನಿಮ್ಮ ಇದ್ರಲ್ಲಿ ಹಾಕಿದ್ದು.
ಹೌದಾ, 80,000 ಫೈನಲ್ ಹಾಗಾದ್ರೆ?
ಹ್ಞೂ, 80 ಪ್ಲಸ್ ಆರ್ ಮೈನಸ್ ಆಗುತ್ತೆ ಸರ್.
ಪ್ಲಸ್ ಆರ್ ಮೈನಸ್ ಆಗ್ತದೆ.
ಹ್ಞೂ.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್. ಏನು ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂದೆ.
ಖಂಡಿತ ಸರ್.